ಇವ್ರಿಗೆ ಒಂದು
ಲೋಕಾರ್ಪಣೆ ಮಾಡ್ತಾ ಇದ್ದೀರಿ.
ಹೊಸ ಬಸ್ಸುಗಳ ಲೋಕಾರ್ಪಣೆ ಅದು ನಾಲ್ಕೈದು ಜಿಲ್ಲೆ ಕೊಡ್ತಾರೆ, ಇದು ನಗರ ಸಾರಿಗೆಗೆ. ಮತ್ತು ಒಂದು ನಾನ್ನೂರು ಬಸ್ಗೆ ಮತ್ತೆ ಆರ್ಡ್ರ್ ಕೊಟ್ಟಿದ್ದೀವಿ, ಅದೊಂದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬರುತ್ತೆ. ಒಟ್ಟು ನಮ್ಮ ಅವಧಿನಲ್ಲಿ ಎರಡೂವರೆ ವರ್ಷದಲ್ಲಿ ಐದು ಸಾವಿರದ ಎಂಟುನೂರು ಬಸ್ ತೊಗೊಂಡ್ವಿ. ಮತ್ತು ಹೋದ ಬಡ್ಜೆಟಲ್ಲೂ ಕೂಡ ಎರಡು ಸಾವಿರ ಬಸ್ಗೆ ಅನುಮೋದನೆ ಕೊಟ್ಟಿದ್ದರು. ಅದೆಲ್ಲ ಈಗ ಟೆಂಡರ್ ಆಗಿದೆ. ವಾಯವ್ಯ Karnataka, Kalyana Karnataka, K S R T C ಸುಮಾರು ಹತ್ತು ಸಾವಿರ ಜನಕ್ಕೆ ಎರಡೂವರೆ ವರ್ಷದಲ್ಲಿ ರಿಕ್ರೂಟ್ಮೆಂಟು ಮಾಡ್ಕೊಂಡಿದ್ದೀವಿ.
ಸರ್, ಈಗ ಪ್ರಯಾಣಿಕರು ಹೇಳ್ತಾ ಇದ್ದಾರೆ ಶಕ್ತಿ ಯೋಜನೆ ಪ್ರಾರಂಭ ಆದಾಗಿಂದ ಬಸ್ಗಳೇ ಕಡಿಮೆ ಮಾಡಿದ್ದಾರೆ, ಹೀಗಾಗಿ ರಶ್ ಆಗ್ತಾ ಇದೆ ಬಸ್ಗಳೆಲ್ಲ.
ಈಗ ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಟ್ರಿಪ್ಸು ಪ್ರತಿದಿನ ಇತ್ತು ಮೊದಲು. ಈಗ ಒಂದು ಲಕ್ಷ ಎಂಬತ್ತ ನಾಲ್ಕು ಸಾವಿರ ಟ್ರಿಪ್ಸು, ಅಂದರೆ ಒಂದು ದಿನಕ್ಕೆ ಮೂವತ್ತು ಸಾವಿರ ಟ್ರಿಪ್ಸು ಜಾಸ್ತಿ ಆಗಿದೆ. ಎಂಬತ್ತರಿಂದ ಎಂಬತ್ತೈದು ಲಕ್ಷ ಜನ ಓಡಾಡ್ತಾ ಇದ್ದಿದ್ರು ಹಿಂದೆ. ಈಗ ಒಂದು ಲಕ್ಷ ಹತ್ತು ಸಾವಿರದಿಂದ ಹದಿನೈದು ಸಾವಿರ ವೇರಿಯೇಷನ್ ಆಗುತ್ತೆ ಹಬ್ಬದ ಸಂಡೇಸು ಈ ಥರ. ಅಂದರೆ ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಪ್ರತಿದಿನ ಜಾಸ್ತಿ ಓಡಾಡ್ತಾ ಇದ್ದಾರೆ ಅಲ್ವಾ. ರಶ್ ಇರ್ಬೋದು, ಆದರೆ ಇದೇನು ಕಡೆ ಇಲ್ಲ. ಐದು ಸಾವಿರದ ಎಂಟುನೂರು ಬಸ್ಸು ನಾವು ತೊಗೊಂಡಿದ್ದು ಟೋಟಲ್ಲು.
ಬಸ್ಗಳು
ಈಗ ಎರಡು ಸಾವಿರ ಸೇರಿದ್ರೆ ಏಳು ಸಾವಿರದ ಏಳ್ನೂರು ಬಸ್ಸು ನಾವು ತೊಗೊಂಡಂಗಾಗುತ್ತೆ ನಮ್ಮ ಅವಧಿನಲ್ಲಿ. ಹಿಂದೆ ನಾನಾ ಕಾರಣಗಳಿಂದ ಅವರು ನಾಲ್ಕು ವರ್ಷ ಬಸ್ ತೊಗೊಂಡಿರಲಿಲ್ಲ, ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಈಗ ರಿಕ್ರೂಟ್ಮೆಂಟು ಹತ್ತು ಸಾವಿರ ಜನಕ್ಕೆ ಕೊಟ್ಟಿದ್ದೀವಿ.
ಈಗ ವಿಜಯಪುರ ನಗರದಲ್ಲಿ ಎಷ್ಟು ಬಸ್ಗಳು ಓಡಾಡ್ತಾವೆ ಸರ್?
ವಿಜಯಪುರ ನಗರಕ್ಕೆ ಕರೆಕ್ಟಾಗಿ ತಿಳ್ಕೊಂಡು ಹೇಳ್ತೀನಿ, ಸ ಕೊಡ್ತೀವಿ, ಏನು ತೊಂದರೆ ಇಲ್ಲ. ಯಾಕೆ ನಗರ ಬೆಳೀತಾ ಇದೆ ಅಲ್ವಾ, ನಗರ ಸುತ್ತಮುತ್ತ ಬಡಾವಣೆಗಳಾಗ್ತಾ ಇದೆ, ಅವ್ರಿಗೆಲ್ಲ ಕೂಡ ಅನುಕೂಲ ಮಾಡಿಕೊಡ್ಬೇಕು.
ಹೌದು.
ಎಂ ಬಿ ಪಾಟೀಲರು ಒಂದು ಎಲ್ಲೆಲ್ಲಿ ಬೇಕು ಅಂತೇಳಿದರೆ ಎಲ್ಲ ಕಡೆ ಕೂಡ ನಮ್ಮ, ನಾನೇನು ಹೇಳಬೇಕಾಗಿಲ್ಲ, ಅವ್ರು ನಮ್ಮ ಡಿ ಸಿನೇ ಹೇಳಿ ಎಲ್ಲ ಮಾಡಿಕೊಡ್ತಾರೆ.
ಇಲ್ಲ ಸರ್, ಆಗಿಲ್ಲ. ಅವ್ರಿಗೆ ಮನವಿ ಕೊಡ್ತಾ ಇದೀವಿ ನಾವು. ಈಗ N W K R T ಸಿದಾಗ ನಾವೇನಿದ್ದೀವಿ, ಅಲ್ಲಿ ನಮಗೆ ಆ ಕಡೆ three seventy one J funds ಬರ್ತದೆ ನಮಗೆ.
ಮೊನ್ನೆ ಕೊಡ್ತೀವಿ.
ನಮಗೆ ಜನರಲ್ ಫಂಡ್ಸ್ನಾಗೆ ನಮಗೆ ಪ್ರಯಾರಿಟಿ ಕೊಡಿ ಅಂತೇಳಿ ಇದು ಮಾಡಿದ.
ಜನರಲ್ ಫಂಡ್ಸಲ್ಲಿ ಹೆಚ್ಚು ಪ್ರಿಯಾರಿಟಿ ಬಿಜಾಪುರಕ್ಕೆ ಕೊಡಬೇಕು ಅಂತ ಮನವಿ ಹೇಳಿದ್ದಾರೆ ಪಾಟೀಲರು, ಅದೇ ರೀತಿ ಮಾಡೋಣ.
ಈ ಉತ್ತ ಉತ್ತರ ಕರ್ನಾಟಕಕ್ಕೆ ಜಾಸ್ತಿ ಬಸ್ಗಳನ್ನ, ಅಂದರೆ ವಿಶೇಷವಾಗಿ ಹೊಸ ಬಸ್ಗಳನ್ನ ಬಿಡಲ್ಲ, ಬೇರೆ ಬಸ್ಗಳನ್ನ ಕಟಾಳ ಬಸ್ಗಳನ್ನೇ ನಮ್ಮ ಕಡೆ ತಂದು ಕೊಡ್ತಾರೆ.
ಇಲ್ಲ, ಒಂದು ನಿಮಿಷ ಇರಿ. ಈಗ ಅದು ತಪ್ಪು ಕಲ್ಪನೆ. ಹಿಂದೆ ನಾನು ಇದೇ ಇಲಾಖೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ರಿಕ್ರೂಟ್ಮೆಂಟೆಲ್ಲ K S R T C ಮಾಡ್ತಾಯಿತ್ತು. ಮಾಡಿ ಬಿ ಎಮ್ ಟಿ ಸಿಗೆ, ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತಾಯಿದ್ರು. ನಾನು ಮತ್ತೆ ಎರಡನೇ ಸಲ ಮಿನಿಸ್ಟರ್ ಆದಮೇಲೆ ಸ್ವಾಯತ್ತ ಸಂಸ್ಥೆಗಳು ಮಾಡಿಬಿಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಅಧ್ಯಕ್ಷರು, ಎಮ್ ಡಿ, ಪ್ರಾಧಿಕಾರ ಇದರಲ್ಲಿರುತ್ತಲ್ಲ, ಬೋರ್ಡ್ ಇರುತ್ತಲ್ಲ, ಅವರೇ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ. ಕಲ್ಯಾಣ ಕರ್ನಾಟಕನೂ ಅದೇ ರೀತಿ ಮಾಡ್ತಾರೆ. ವಾಯುವ್ಯ Karnataka, B M T C ಎಲ್ಲ ಇಂಡಿಪೆಂಡೆಂಟ್ ಆಗೋಯ್ತು. ಹಿಂದೆ ನಾನು ಮಿನಿಸ್ಟರ್ ಆಗಿದ್ದಾಗಲೂ ಕೂಡ ಒಂದು ಹಳೆ ಬಸ್ಸು ಎಲ್ಲೂ ಕೊಟ್ಟಿರಲಿಲ್ಲ, ಈಗಲೂ ಕೊಟ್ಟಿಲ್ಲ. ಮಧ್ಯದಲ್ಲಿ ಜಗದೀಶ್ ಶೆಟ್ಟರ್ ಅವರು ಸಿ ಎಮ್ ಆಗಿದ್ದಾಗ ಕೆಲವು ಬಸ್ಸುಗಳನ್ನ ಕೊಟ್ಟಿದ್ದು ಕೊಟ್ಟಿದ್ರು ಅಷ್ಟೇ ನಿಜ. ನಾನಂತೂ ಕೊಡಲ್ಲ, ಹಿಂದೆನೂ ಕೊಟ್ಟಿರಲಿಲ್ಲ, ಮುಂದಕ್ಕೂ ಕೊಡಲ್ಲ.
ಸರ್, ಈಗ ಅಧಿವೇಶನದಲ್ಲಿ ದ್ವೇಷ ಭಾಷಣ.
ಕುರಿತು ವಿಧೇಯಕ ಮಂಡನೆ ಆಯಿತು.
ಭಾಷಣ ನಿಲ್ಲಬೇಕೋ ಬೇಡವೋ ನೀವು ಹೇಳಿ ಮಾಧ್ಯಮದವರು.
ಅಲ್ಲ, ಅದು ವಾಕ್ ಸ್ವಾತಂತ್ರ್ಯ ಕೂಡ ಕಡಿವಾಣ ಹಾಕ್ದಂಗೆ ಆಗುತ್ತೆ.
ವಾಕ್ ಸ್ವಾತಂತ್ರ್ಯ ಅಂದರೆ ಬಾಯಿಗೆ ಬಂದಂಗೆಲ್ಲ ಬೈಬೋದಾ?
ಅಂದರೆ ಸ್ಪಷ್ಟತೆ ಇಲ್ಲ ಅಂತ ಸರ್ ಅದರಲ್ಲಿ.
ಇಲ್ಲ, ಎಲ್ಲ ಸ್ಪಷ್ಟತೆ ಇದೆ. ಬಿ ಜೆ ಪಿಯವ್ರಿಗೆ ಸ್ಪಷ್ಟತೆ ಇಲ್ಲ ಅಷ್ಟೇ. ಅವ್ರು ಸರಿಯಾಗಿ ಓದಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಅಲ್ಲ, ಅವ್ರು ಓದಿದ್ದಾರೆ, ಗೊತ್ತಿದ್ದು ಮಾಡ್ತಾ ಇದ್ದಾರೆ ಸರ್.
ಯಾಕಂದರೆ ಹಾಂ ಗೊತ್ತಿದೆ, ಅವ ಅವ ದ್ವೇಷ ಭಾಷಣ ಮಾಡೋದೇ ಅವರೇ ಅಲ್ವಾ? ಯಾರು ಟಾಪ್ ಲೀಡ್ರ್ ಇದ್ದಾರಲ್ಲ, ಮೋದಿಯವರಿಂದ ಹಿಡಿದು ಅಮಿತ್ ಶಾಯಿಂದ ಹಿಡಿದು ಎಲ್ಲ ಬಿ ಜೆ ಪಿ ನಾಯಕರುಗಳು ದ್ವೇಷ ಭಾಷಣ ಮಾಡ್ತಾನೇ ಇರ್ತಾರೆ. ಅದಕ್ಕೆ ಅವ್ರಿಗೆ ಕಾಯ್ದೆಗಳು ಅಂದರೆ ಭಯ ಅಷ್ಟೇ ಪಾಪ.
ಅಂದರೆ
ಯತ್ನಾಳ್ ಅವ್ರು ಹೇಳ್ತಾರೆ, ಈ ಕಾಯ್ದೆ ಜಾರಿ ಬಂದಿದ್ದೇ ನನ್ನ ಸಲುವಾಗಿ.
ಇಲ್ಲ ಇಲ್ಲ.
ಎಲ್ಲರಿಗೂ ಅನ್ವಯಿಸ್ತದೆ ಇದು.
ಆಮೇಲೆ ದ್ವೇಷ ಭಾಷಣ ಬಿ ಜೆ ಪಿಯವರು ಮಾಡಿದಷ್ಟು ಯತ್ನಾಳವರು ಇಲ್ಲ. ಅವರು ಅವರು ಅವ್ರು ಬಿ ಜೆ ಪಿಯವರು ಅಷ್ಟಿದಿಲ್ಲ. ಬಿ ಜೆ ಪಿಯವರೇ ಅತಿ ಹೆಚ್ಚು ದ್ವೇಷ ಭಾಷಣ ಮಾಡೋದು. ಅದರಲ್ಲಿ ಅವರು ಮೆಂಟರ್ಸ್ ಇದ್ದಾರಲ್ಲ, ಆರ್ ಎಸ್ ಎಸ್ಸು, ವಿಶ್ವ ಹಿಂದೂ ಪರಿಷತ್ತು ಅವರೆಲ್ಲ ಹೇಳ್ಕೊಡ್ತಾರೆ, ಅದೇ ರೀತಿ ಇವರು ಮಾಡ್ತಾರೆ ಅಷ್ಟೆ.
ಅಂದರೆ ಅದರಲ್ಲಿ ಈಗ ಯಾವ ರೀತಿ ಕೇಸಸ್
ಮತ್ತಿದು ಹೇಟ್ ಭಾಷಣ ನೋಡಿ, ಇದು ಎಲ್ಲರಿಗೂ ಅನ್ವಯಿಸ್ತದೆ, ಬರೀ ಬಿ ಜೆ ಪಿ ಅವ್ರಿಗಲ್ಲ, ಎಲ್ಲರಿಗೂ ಅನ್ವಯಿಸ್ತದೆ ಇದು.
ಆಮೇಲೆ ಹಾಂ ಈಗ ನೋಡಿ, ಎಂ ಬಿ ಪಾಟೀಲ್ ಹೇಳಿದಾಗೆ ನಾನೇನಾದರೂ ದ್ವೇಷ ಭಾಷಣ ಮಾಡಿದ್ರೆ ನನ್ನ ಮೇಲೂ ಕೇಸ್ ಹಾಕ್ಬೋದು, ಎಂ ಬಿ ಪಾಟೀಲ್ ಮಾಡಿದ್ರೆ ಅವ್ರ ಮೇಲೂ ಹಾಕ್ಬೋದು.
ಹೀಗಾಗಿ ಯಾರು
ಅಂದರೆ ಸಣ್ಣ ಪುಟ್ಟ ಏನೋ ಇದ್ರೂ ಕೂಡ ಎಲ್ಲರೂ ಕೂಡ ಈಗ ಏನೋ ಒಂದು ಎಸ್ ಎಮ್ ಎಸ್ ವಾಟ್ಸಪ್ಪಲ್ಲಿ ಮಾಡಿದರೆ ಅಥವಾ ಫೇಸ್ಬುಕ್ಕಲ್ಲಿ ಹಾಕಿದರೆ ಎಲ್ಲ ಇದೇ ರೀತಿಯಾಗಿ ಎಫ್ ಐ ಆರ್ಗಳ ಒಂದು ಪೆಂಡಿನೇ ಆಗುತ್ತೆ.
ಅಲ್ಲ, ನೀವು ಫೇಸ್ಬುಕ್ನಲ್ಲಿ ಏನಾಗ್ತದೆ ನೋಡಿದಿರಾ?
ಈ ರೀತಿ ಒಂದು ಇದಾಗುತ್ತೆ.
ಎ ಐದಾಗ ನೋಡ್ತಾ ಇದ್ದೀರಾ ಏನೇನಾಗ್ತದೆ?
ಫೇಸ್ಬುಕ್ಕು,
ಎಷ್ಟು ಜನ ಹೆಣ್ಮಕ್ಳಿಗೆ ಇವತ್ತಿನ ದಿವಸ ಅವ್ರ ಮುಖ ಹಾಕಿ ಕೆಳಗಡೆ ಇವತ್ತಿನ ದಿವಸ ಇದು ಮಾಡ್ತಾ ಇದ್ದಾರೆ. ಇದೆಲ್ಲ ನಡೀತದ? ಹಾಂ, ನಡೀತದ ಇದೆಲ್ಲ?
ಅದ್ರ ಮೇಲೆ ಕ್ರಮ ಆಗುತ್ತೆ.
ಆಮೇಲೆ ಸಮಾಜ,
ಹಾಂ, ಎಲ್ಲ we should have book case against those. A ಐದಲ್ಲಿ ಏನು ಬೇಕಾದ್ ಮಾಡ್ತಾ ಇದ್ದಾರೆ, Voice ಗೀಸು ದುರುಪಯೋಗ ಆಗ್ತಾ ಇದೆ.
ಏ ದುರುಪಯೋಗ ಆಗ್ತಾ ಇದೆ sir.
ಆದ್ರೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಅಂತೂ ಹೆಣ್ಮಕ್ಳಲ್ಲಿ ಇವತ್ತಿನ ದಿವಸ ಎ ಐದಲ್ಲಿ ಇದರಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಅಸಹ್ಯ ಮಾಡ್ತಾರೆ.
ಫೇಸ್ ಕೂಡ ಫೇಸ್ ಕೂಡ
ಅವ್ರ ಫೇಸ್ ಇಡ್ತಾರೆ, ಕೆಳಗಡೆ ಏನೇನು ಮಾಡ್ತಾರೆ, ಯಾರನ್ನೂ ಬಿಟ್ಟಿಲ್ಲ ಅವತ್ತಿನ ದಿವಸ. ಇವೆಲ್ಲ ನಿಲ್ಬೇಕಲ್ಲ.
ಇದು ಅದರ ಅಂಡರಲ್ಲಿ ಬರುತ್ತೆ, ಇದು ಅದೇ ಕಾಯ್ದೆಯ ಅಂಡೇ
ಹಾಂ, ಅದ this all
ಎಲ್ಲರೂ ಪ್ರತಿಯೊಬ್ಬರು ಬರ್ತಾರೆ.
ಬರ್ತಾರೆ. ನಾವೇನು ತಪ್ಪು ಮಾಡಿದರೆ ನಾವು ಎಂ ಬಿ ಪಾಟೀಲ್ ಬೈದರು ಎಂ ಬಿ ಪಾಟೀಲ್ ಬರ್ತದೆ.
Yes sir, yes sir, thank you sir.
Okay,
sir. ಇದು ಇನ್ನೊಂದು ಕನ್ಫ್ಯೂಷನ್ ಇದೆ ಸರ್, ದ್ವೇಷ ಭಾಷಣದಲ್ಲಿ ಈ ಕೆಲ ಗ್ರಂಥಗಳಲ್ಲಿ ಸರ್, ಕೆಲ ಗ್ರಂಥಗಳಲ್ಲಿ ಕೆಲ ಪುಸ್ತಕಗಳಲ್ಲಿ ದ್ವೇಷ ಬಿತ್ತಕ್ಕಂಥ ವರ್ಡ್ಸ್ಗಳಿದಾವೆ, ಅದ್ರ ಮೇಲೂ ಇದು ಪರಿಣಾಮ ಬೀರುತ್ತಾ ಹೇಗೆ ಅನ್ನುವಂಥದ್ದು ಆ
ಸರ್ ಈ ಕಡೆ ನೋಡಿ
ಚೆಕ್ ಮಾಡ್ಬೇಕು
ಬಗ್ಗೆ ಕೂಡ ಚರ್ಚೆ ಇದೆ
ಈಗ ಇದುವರೆಗೂ ಬಂದಿರತಕ್ಕಂಥದ್ದೇನೂ ಇಲ್ಲ, ಇನ್ನು ಮುಂದೆ ಮಾಡಿದ್ರೆ ಬರ್ಬೋದೇನಪ್ಪ.
ಸರ್, ಈ ಕಡೆ ಟರ್ನ್ ಆಗಿದೆ.
ಸರ್. ಸೇಮ್ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷ ಸೇಮ್ ಆಗಿ ನಾನೇ ಮುಂದುವರ್ತೀನಿ ಅಂತ ಹೇಳಿದ್ರು ಸರ್.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಲ್ವಾ?
ಮತ್ತು ಜನವರಿ ನಂತರ ಸಂಕ್ರಾಂತಿ ಆದ ನಂತರ ಮತ್ತೆ ಡಿ ಕೆ she ಅವರು ಆಗ್ತಾರೆ
ಇಲ್ಲ, ಸಂಕ್ರಾಂತಿ ಜನವರಿ ಒಳಗಡೆ, ಸಂಕ್ರಾಂತಿ ಒಳಗೆ
ಈಗ ಅದ್ರ ಬಗ್ಗೆ ಹೈಕಮಾಂಡ್ ಏನು ಹೇಳಿದ್ದಾರೆ ನಮಗೆ, ಎಲ್ಲೂ ಮಾಧ್ಯಮಗಳ ಮುಂದೆ ಹೇಳಬೇಡಿ ಅಂತ ಹೇಳಿದ್ದಾರೆ ವಿಶೇಷವಾಗಿ ಅಲ್ವಾ?
ಸರ್. ನೀವು ಟಿಫನ್ ಮೀಟಿಂಗ್ ಯಾವುದೂ ಹೋಗಿಲ್ಲ ಸರ್ ನೀವು?
ಹಾಂ,
Dinner dinner
Tiffin meeting
dinner
ಈಗ ಇನ್ನೊಂದು ಬೆಳಗಾಮಲ್ಲಿ ನಾವು ಊಟಕ್ಕೆ ತಿಂಡಿಗೆ ಸೇರ್ತಾನೆ ಇರ್ತೀವಿ, ಅದರಲ್ಲೇ ತಪ್ಪೇನೂ ಇಲ್ಲ. ಇವತ್ತೇ ಅಲ್ಲ, ಎರಡು
ನಾವು ಅವರು ಸೇರಿದ್ದೀವಿ ಮೊನ್ನೆ,
ಅದೇ ಸರ್.
ಸಾವಿರದ ಆರರಿಂದ ಕೂಡ ಬೆಳಗಾಮಲ್ಲಿ ಸೇರ್ತಾನೆ ಇರ್ತೀವಿ, ಹೊಸದೇನೂ ಇಲ್ಲ.
ನಾವೆಲ್ಲ ಅವರು ಸೇರ್ತಿರ್ತಾರೆ, ಇವರು ಪಕ್ಷದವ್ರು ಸೇರ್ತಾರೆ, ಏನು ತಪ್ಪಿದೆ?
ಬೆಂಗಳೂರಲ್ಲೂ ಸೇರ್ತೀವಿ, ವಿರೋಧ ಪಕ್ಷದವರು ಸೇರ್ತಾರೆ.
ಸರ್.
ನೀವು ಮಾಧ್ಯಮದವ್ರು ಬೆಳಗಾಂ ಬಂದಾಗ ನೀವು ಊಟಕ್ಕೆ ಸೇರಲ್ವಾ?
ಸರ್ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ
ಅಲ್ಲ ಸರ್, ಅದೇ ಸಿ ಎಂ ಆಗ್ತಾ ಇಲ್ಲ. ಹಿಂಗಾಗಿ ಒಂದು ಸ್ವಲ್ಪ.
ಊಟಕ್ಕೆ ಈಗ ಏನಿಲ್ಲ, ಊಟಕ್ಕೆ ಸೇರಿದ್ದು ಅಲ್ಲಿ ಹೊರಗೆ ಬೆಂಗಳೂರಿಂದ ಬಂದಿರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ. ಫ್ರೀಯಾಗಿರ್ತೀವಿ, ಊಟಕ್ಕೆ ಸೇರ್ತೀವಿ. ಬೆಂಗಳೂರಲ್ಲಾದರೆ ಸಮಯ ಎಲ್ಲಿರುತ್ತೆ? ಮದುವೆ ಹೋಗ್ಬೇಕು, ಫಂಕ್ಷನ್ಗೆ ಹೋಗ್ಬೇಕು, ನಮ್ಗೆ ಸಮಯನೇ ಇರೋದಿಲ್ಲ. ಅದರಿಂದ ಅದೇನು ತಪ್ಪೇನೇ ಇಲ್ಲ. ರಾಜಕೀಯ ಮಾತಾಡೋದಿಲ್ಲ ಅಲ್ಲಿ, ಸುಮ್ಮನೆ ಕೂತು ಊಟ ಮಾಡ್ತೀವಿ ಅಷ್ಟೇ.
ಸರ್, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ಎಂ ಪಾಟೀಲ್ ಹೇಳಿದ್ದಾರೆ ಸರ್, ಈಗ ಲಿಂಗಾಯತ ಶಾಸಕರೊಂದು ಡಿನ್ನರ್ ಮೀಟ್ ಮಾಡ್ತೀವಿ ಅಂತ ಹೇಳಿ ಸರ್.
ತಪ್ಪೇನೇ ಇಲ್ಲ. ಈಗ ಎಸ್ ಸಿ ಎಸ್ ಟಿಸು ಹಾಂ
ಸೆಷನ್ ಮುಗೀತಲ್ಲಪ್ಪ, ಮುಗಿದೋಯ್ತಲ್ಲ. ಈಗ ಸೆಷನ್ಕಿಂತ ಮೊದಲು ಹೇಳಿದ್ರೆ ಮಾಡ್ತಿದ್ವಿ.
ಅಲ್ಲ, ಟೈಮ್ ಡೇಟ್ ಹೇಳ್ತಾರೆ ಅಂತ ಹೇಳಿದಾರೆ ಸರ್.
ಈಗ ಅವ್ರ ಸಮಸ್ಯೆಗಳು, ಈಗ ಲಿಂಗಾಯತರಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನ ಮಾತಾಡೋದಕ್ಕೆ ಅದಕ್ಕೆ ಪರಿಹಾರ ಬೇಕಲ್ಲ, ಅದಕ್ಕೆ ಸೇರಿದ್ರೆ ತಪ್ಪೇನಿದೆ?
ಮಾಡ್ಬೋದು, ತಪ್ಪೇನಿದೆ?
ಸರ್, ಇನ್ನೊಂದು, ಈಗ ಡಿ ಕೆ ಶಿವಕುಮಾರ್ ನಿನ್ನೆ ಗೋಕರ್ಣದಲ್ಲಿ ಹೇಳಿದಾರೆ, ಸಿ ಎಂ ಮತ್ತು ನನ್ನ ಮಧ್ಯೆ ಒಂದು ಮಾತಾಗಿದೆ ಅಂತ ಅವ್ರು ಹೇಳಿದಾರೆ
ಒಂದು ಒಪ್ಪಂದ ಒಪ್ಪಂದ ಆಗಿದೆ ಅಂತ.
ನೀವು ಅವ್ರನ್ನೇ ಕೇಳ್ಕೊಳ್ಳಿ, ನಮಗೆ ಗೊತ್ತಿಲ್ಲಪ್ಪ.
ಸದನದಲ್ಲಿ. ಅಲ್ಲ, ಸದನದೊಳಗೆ.
High command high command.